ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈ ದೇಶದ ಜನರ ಪ್ರಶ್ನೆಗಳಿಗೆ ಈಗಲಾದರೂ ಉತ್ತರಿಸುವಿರಾ? The nation wants to know ಸಮಕಾಲೀನದ ವಿಶೇಷ ಸರಣಿಯ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಈ ಕಂತಿನಲ್ಲಿ ಈ ದೇಶದ ಎಲ್ಲ ದೇಶಭಕ್ತ ಜನರು ಕೂಡ ಅತ್ಯಂತ ಸಂಕಟದಿಂದ, ನಿರಾಸೆಯಿಂದ, ಆಕ್ರೋಶದಿಂದ ಕೇಳಬೇಕಾಗಿರುವ ಒಂದು ಪ್ರಶ್ನೆ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ಮ ಗೆಲುವಿಗೆ ಪ್ರಧಾನವಾಗಿ ಕಾರಣವಾದದ್ದು ಪುಲ್ವಾಮಾದಲ್ಲಿ ಏನು ಭಯೋತ್ಪಾದಕ ಕೃತ್ಯಕ್ಕೆ ಬಲಿಯಾದಂತಹ ನಲವತ್ತು ಸಿ ಆರ್ ಪಿ ಎಫ್ ಯೋಧರ ಪ್ರಕರಣ. ಅದಾಗ ಐದು ವರ್ಷ ಮುಗಿ. ಈಗಲಾದರೂ ಪುಲ್ವಾಮಾದ ಆ ಒಂದು ಭಯಂಕರ ದುರ್ಘಟನೆಗೆ ನಲವತ್ತು ಜನ ಸಿ ಆರ್ ಪಿ ಎಫ್ ಯೋಧರು ಹುತಾತ್ಮರಾಗುವುದಕ್ಕೆ ಕಾರಣಗಳೇನು, ಕಾರಣಕರ್ತರೇನು, ತನಿಖೆ ಎಲ್ಲಿಗೆ ಬಂತು, ಯಾಕೆ ಅದು ಸಂಭವಿಸ್ತು? ಈ ಮೂಲಭೂತ ಪ್ರಶ್ನೆಗಳಿಗೆ ಯಾಕೆ ನೀವು ಉತ್ತರ ಕೊಡ್ತಿಲ್ಲ ಪ್ರಧಾನಿಗಳೇ? ಯಾತಕ್ಕೆ ಅದರ ಬಗ್ಗೆ ಕೇಳದಂತ ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡದೆ ಮುಚ್ಚಿಡ್ತಿದ್ದೀರಿ? ಯಾರನ್ನ ರಕ್ಷಿಸ್ತಿದ್ದೀರಿ? ಏನನ್ನ ರಕ್ಷಿಸ್ತಾ ಇದ್ದೀರಿ? ಯಾಕಂದ್ರೆ ಇಡೀ ಪ್ರಕರಣದ ಹಿಂದು ಮುಂದುಗಳನ್ನು ನೋಡಿದ್ರೆ ಹಲವಾರು ಮೂಲಭೂತ ಪ್ರಶ್ನೆಗಳು ಸಾಮಾನ್ಯ ಪ್ರಜ್ಞೆ ಇರುವಂತಹ ಪ್ರತಿಯೊಬ್ಬರಿಗೂ ಹುಟ್ಟುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಜಮ್ಮುವಿನಿಂದ ಶ್ರೀನಗರಕ್ಕೆ ಹೊರಟಿದ್ದಂಥ ಸುಮಾರು ಎರಡು ಸಾವಿರದ ಐನೂರು ಜನರು ಇದ್ದಂತಹ ಸಿ ಆರ್ ಪಿ ಎಫ್ ಯೋಧರ ಸುಮಾರು ಎಪ್ಪತ್ತು ವಾಹನಗಳು ಬೆಳಗಿನ ಜಾವ ಮೂರಕ್ಕೆ ಜಮ್ಮುವನ್ನು ಬಿಟ್ಟು ಮಧ್ಯಾಹ್ನ ಸುಮಾರು ಮೂರು ಗಂಟೆಯ ವೇಳೆಗೆ ಶ್ರೀನಗರದ ಕಣಿವೆನಲ್ಲಿ ಪುಲ್ವಾಮಾ ಅನ್ನುವಂತಹ ಪಟ್ಟಣವನ್ನು ದಾಟ್ತಿರುವಂತಹ ಸಂದರ್ಭದಲ್ಲಿ ಒಬ್ಬ ಒಂದು ಕಾರಿನಲ್ಲಿದ್ದಂತಹ ಒಬ್ಬ ಭಯೋತ್ಪಾದಕ ಅಂದಾಜು ಇನ್ನೂರು ಕೆ ಜಿಯಷ್ಟು ಆರ್ ಡಿ ಎಕ್ಸ್ನ ಕಾರಿನಲ್ಲಿ ತುಂಬಿಕೊಂಡು ಭೇದಿಸಲಾಗದ ಅಭೇದ್ಯವಾದಂಥ ಮಿಲಿಟರಿ ರಕ್ಷಣೆಯಲ್ಲಿ ಸಾಗುತ್ತಿದ್ದಂಥ ಈ ಎಪ್ಪತ್ತು ವ್ಯಾನ್ಗಳ ಕ್ಯಾರವಾನ್ನಲ್ಲಿ ಮುಂದುಗಡೆ ಇದ್ದಂಥ ಒಂದು ಲಾರಿಗೆ ಅಪ್ಪಳಿಸಿ ಅದು ಸ್ಫೋಟಗೊಂಡ ಕಾರಣಕ್ಕೆ ಸ್ಥಳದಲ್ಲೇ ಆ ಉಗ್ರಗಾಮಿ ಹಾಗೂ ನಲವತ್ತು ಜನ ಯೋಧರು, ಒಟ್ಟು ನಲವತ್ತೊಂದು ಜನ ಅಲ್ಲಿ ಪ್ರಾಣ ತೆತ್ತರು. ಎಲ್ಲಿ? ಕಾಶ್ಮೀರದಲ್ಲಿ. ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚು ಮಿಲಿಟರಿ ಸರ್ವೆಲೆನ್ಸಿಂದ ಕೂಡಿರುವಂತಹ ಅಲ್ಲಿಯ ಸೈನಿಕರ ಕಣ್ಗಾವಲನ್ನು ತಪ್ಪಿಸಿ ಒಂದು ಸೊಳ್ಳೆ ನೊಣವೂ ಕೂಡ ಓಡಾಡದಷ್ಟು ಅಭೇದ್ಯವಾದಂಥ ಸೈನಿಕರ ಕಣ್ಗಾವಲಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ, ದಶಕಗಳಿಂದ ಅಲ್ಲಿಯ ಜನರ ನಾಗರಿಕ ಬದುಕು ನಡೀತಿರುವಂಥ ಈ ಸಂದರ್ಭದಲ್ಲಿ ಹೇಗೆ ಇನ್ನೂರು ಕೆ ಜಿಯಷ್ಟು ಆರ್ ಡಿ ಎಕ್ಸ್ ತುಂಬಿಕೊಂಡಿದ್ದಂಥ ಒಂದು ಎಸ್ ಯು ವಿ ಯಾರಿಗೂ ಪತ್ತೆಯಾಗದಂತೆ ಆಸುಪಾಸಿನಲ್ಲಿ ಓಡಾಡ್ತಿತ್ತು. ಅದರ ಬಗ್ಗೆ ಯಾರಿಗೂ ಬೇಹುಗಾರಿಕೆ ಮಾಹಿತಿ ಇರಲಿಲ್ವಾ? ಹೇಗೆ ಅದು ಒಂದು ಹೆಂಗೆ ಈ ಎಂಬತ್ತು ಎಪ್ಪತ್ತು ವೆಹಿಕಲ್ಗಳು ಅಷ್ಟುದ್ದ ಅಷ್ಟು ದೀರ್ಘಕಾಲ, ಅಂದರೆ ಅದೊಂದು ಸುದೀರ್ಘವಾದಂಥ ಟಾರ್ಗೆಟ್ ಹಂಗೆ ಬರಲಿಕ್ಕೆ ಕಾರಣಗಳೇನು, ಯಾತಕ್ಕೆ ಈ ಬೇಜವಾಬ್ದಾರಿಯನ್ನ ಮಾಡಲಾಯಿತು ಅನ್ನೋದ್ರ ಬಗ್ಗೆ ಇದುವರೆಗೂ ತಮ್ಮ ಸರ್ಕಾರದಿಂದ ಸರಿಯಾದಂಥ ಉತ್ತರವಾಗಲಿ, ಸಮಾಧಾನಕರವಾದಂಥ ಬದಲಾವಣೆಗಳಾಗಲಿ ಈ ದೇಶ ಕಂಡಿಲ್ಲ. ಹೀಗಾಗಿ ನಿಮ್ಮ ಸರ್ಕಾರದಲ್ಲಿ ಈ ದೇಶದ ಸೈನಿಕರ ಜೀವ ನಿಜಕ್ಕೂ ಕೂಡ ಸುರಕ್ಷಿತವೇ ಅನ್ನೋ ಪ್ರಶ್ನೆಯೂ ಕೂಡ ಈ ಪ್ರಶ್ನೆಗೆ ನೀವು ಉತ್ತರಿಸದೇ ಇರುವುದರಿಂದ ಪದೇ ಪದೇ ಬಂದೇ ಬರುತ್ತೆ. ಹಲವು ಪ್ರಶ್ನೆಗಳಿದೆ. ಅದರಲ್ಲಿ ತುಂಬಾ ಮುಖ್ಯವಾದದ್ದು, ಸುಮಾರು ಎರಡೂವರೆ ಸಾವಿರದಷ್ಟು ಜನ ಸಿ ಆರ್ ಪಿ ಎಫ್ ಯೋಧರು ಎಪ್ಪತ್ತು ವಾಹನಗಳಲ್ಲಿ ಹನ್ನೆರಡು ಗಂಟೆಗಳ ಕಾಲ ಸುದೀರ್ಘವಾಗಿ ಹೈವೇನಲ್ಲಿ ಚಲಿಸ್ತಾರೆ ಅಂತಂದ್ರೆ ಅದು ಯಾವುದೇ ಭಯೋತ್ಪಾದಕ ಕೃತ್ಯಕ್ಕೆ ಹೇಳಿ ಮಾಡಿಸಿದಂಥ ಸನ್ನಿವೇಶ. ಯಾಕಂದ್ರೆ ಪ್ರತಿಯೊಂದು ಯಾವುದೇ ಸಂದರ್ಭದಲ್ಲಿ ಅಷ್ಟು ಸುದೀರ್ಘವಾದಂಥ ಟಾರ್ಗೆಟ್ ಇದ್ದಾಗ ಅದೊಂದು ಟಾರ್ಗೆಟ್ ಭಯೋತ್ಪಾದಕರಿಗೆ ಅಷ್ಟು ಸುದೀರ್ಘ ಎಪ್ಪತ್ತು ವೆಹಿಕಲ್ಗಳ ಹಾದಿನಲ್ಲಿ ಹೋಗುವುದಕ್ಕೆ ಬಿಟ್ಟು, ರಸ್ತೆ ದಾರಿಯನ್ನ ತಗೊಳ್ಳೋದಕ್ಕೆ ಬಿಟ್ಟು ಸರ್ಕಾರವೇ ಅವ್ರನ್ನ ಟಾರ್ಗೆಟ್ ಆಗಿ ಮಾಡ್ಲಿಲ್ವಾ? ಕೇಳಬೇಕಾಗಿರುವ ಮೂಲಭೂತ ಪ್ರಶ್ನೆ, ಯಾತಕ್ಕೆ ಎರಡೂವರೆ ಸಾವಿರ ಯೋಧರನ್ನ ಜಮ್ಮುವಿನಿಂದ ಏರ್ ಲಿಫ್ಟ್ ಮಾಡಲಿಲ್ಲ? ಹೆಲಿಕಾಪ್ಟರ್ಗಳ ಮೂಲಕ, ವಿಮಾನಗಳ ಮೂಲಕ ಯಾತಕ್ಕೆ ನೀವು ಅವ್ರನ್ನ ಏರ್ ಲಿಫ್ಟ್ ಮಾಡಲಿಲ್ಲ? ಯಾತಕ್ಕೆ ಎಪ್ಪತ್ತು ವೆಹಿಕಲ್ಗಳಲ್ಲಿ ಎರಡೂವರೆ ಸಾವಿರ ಯೋಧರು ದಿನ ಪ್ರತಿ ಕ್ಷಣವೂ ಕೂಡ ಭಯೋತ್ಪಾದಕರ ಟಾರ್ಗೆಟ್ ಆಗುವ ಅವಕಾಶವನ್ನ ಎದುರಿಸ್ತಾನೆ ತಮ್ಮ ಪ್ರಯಾಣವನ್ನ ಸಾಗುವಂತೆ ಮಾಡಿದಿರಿ? ಇದರ ಬಗ್ಗೆ ಸಾಕಷ್ಟು ಅಧ್ಯಯನಗಳು ನಡೆದಿದ್ದಾವೆ, ಸಾಕಷ್ಟು ತನಿಖಾ ಪತ್ರಿಕೋದ್ಯಮ ನಡೆದಿದೆ, ಆರ್ ಟಿ ಐಯಿಂದ ಮಾಹಿತಿಗಳನ್ನ ತೆಗೆದುಕೊಂಡಿದ್ದಾರೆ, ಫ್ರಂಟ್ಲೈನ್ ಅಂತಹ ಪತ್ರಿಕೆಗಳಲ್ಲಿ ಸುದೀರ್ಘವಾದಂತಹ ಲೇಖನಗಳು ಬಂದಿದ್ದಾವೆ. ಸತ್ಯಪಾಲ್ ಮಲ್ಲಿಕ್ ಅಂತ ಆಗ ಜಮ್ಮು ಕಾಶ್ಮೀರದ ಗವರ್ನರ್ ಆಗಿದ್ದವರೇ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನನ್ನ ಕೇಳಿದ್ದರೂ ಕೂಡ, ಗವರ್ನರ್ಗೆ ಒಂದು ರಿಕ್ವೆಸ್ಟ್ ಮಾಡಿದ್ದರೂ ಕೂಡ ನನ್ನ ಸುಫರ್ದಿನಲ್ಲಿದ್ದಂಥ ಹೆಲಿಕಾಪ್ಟರ್ಗಳನ್ನು ನಾನು ಕಳಿಸ್ಕೊಡ್ತಾ ಇದ್ದೆ. ಅಷ್ಟು ಮಾತ್ರ ಅಲ್ಲ, ಈ ರೀತಿ ಏರ್ಲಿಫ್ಟ್ ಮಾಡುವುದಕ್ಕೆ ಅವಕಾಶ ಕಲ್ಪಿಸಬೇಕು ಅಂತೇಳಿ ಅರ್ಜಿಯನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿದ್ದಾರೆ. ಆದರೆ ಎರಡ್ ಸಾವಿರದ ಹದಿನೆಂಟರಿಂದಲೇ ಯೋಧರನ್ನ ವಿಮಾನದಲ್ಲಿ ಏರ್ಲಿಫ್ಟ್ ಮಾಡುವಂತಹ ಒಂದು ಪದ್ಧತಿಯನ್ನ ಕೈಬಿಟ್ರು. ಯಾತಕ್ಕಾಗಿ ಕೈಬಿಟ್ರು? ಮಾತಾಡ್ತಿರುವುದು ಬೆಂಗಳೂರಿನ ಬಗ್ಗೆ ಅಲ್ಲ, ಜಮ್ಮು ಕಾಶ್ಮೀರದ ಬಗ್ಗೆ. ಜಮ್ಮು ಕಾಶ್ಮೀರದಲ್ಲಿ ನೀವೇ ಹೇಳ್ತೀರಿ ಭಯೋತ್ಪಾದನೆ ಹೆಚ್ಚುತ್ತಾ ಇದೆ, ಅದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತು ವಿಧಿಯನ್ನ ರದ್ದು ಮಾಡೋಕ್ ಬಂತು ಅಂತೆಲ್ಲ ಹೇಳ್ತೀರಿ. ತಮ್ಮದೇ ಸರ್ಕಾರ ಇತ್ತು, ತಮ್ಮದೇ ಗವರ್ನರ್ಗಳಿದ್ರು, ಇವೆಲ್ಲ ಇದ್ದಾಗ್ಯೂ ಕೂಡ ಯಾತಕ್ಕೆ ಅತ್ಯಂತ ನಿರ್ಲಕ್ಷ್ಯದಿಂದ, ಯೋಧರ ಜೀವದ ಬಗ್ಗೆ ಅತ್ಯಂತ ನಿರ್ಲಕ್ಷ್ಯದಿಂದ ಏರ್ಲಿಫ್ಟ್ ಮಾಡದೆ ಅವರನ್ನ ರಸ್ತೆ ಮಾರ್ಗ ಅನುಸರಿಸುವಂತೆ ಮಾಡಿದ್ದಕ್ಕೆ ಕಾರಣವೇನು? ಇವತ್ತು ಈ ದೇಶ ನಿಮ್ಮನ್ನ ಈ ಪ್ರಶ್ನೆ ಕೇಳ್ತಾ ಇದೆ. ನಿಮ್ಮ ಗಮನಕ್ಕೆ ಇದು ಬಂದಿರಲಿಲ್ವಾ? ನಿಮ್ಮ ಬಂದಿಲ್ಲ ಅಂದ ಪಕ್ಷದಲ್ಲಿ ಅದಕ್ಕೆ ಯಾವ ಕಾರಣಕರ್ತರು ಯಾರು, ಅವ್ರಿಗೆ ಶಿಕ್ಷೆ ವಿಧಿಸಿದ್ರ? The nation wants to know. ಎರಡನೇದಾಗಿ, ಇನ್ಫ್ಯಾಕ್ಟ್ ಇಂಥ ದೊಡ್ಡ ದಾಳಿ ನಡೆದಾಗ ಈ ದಾಳಿಯ ಸಂಭವನೀಯತೆಯ ಬಗ್ಗೆ ಹಲವಾರು ಕುರುಹುಗಳು ಸಿಕ್ಕೇ ಸಿಗಬೇಕು. ಇನ್ಫ್ಯಾಕ್ಟ್ ಬೇಹುಗಾರಿಕೆ ಇಡೀ ಭಾರತದಲ್ಲಿ, ಕಾಶ್ಮೀರದಲ್ಲಿ ಪ್ರತಿಯೊಬ್ಬರ ನಡೆ, ಪ್ರತಿಯೊಬ್ಬರ ಚಲನೆಗಳು, ಚಲನವಲನಗಳು ಕೂಡ ಬೇಹುಗಾರಿಕೆಯ ನಿಗರಾಣಿನಲ್ಲಿ ಇರ್ತವೆ, ಸರ್ವೆಲೆನ್ಸ್ ನಡೀತದೆ. ಹಾಗಿರಬೇಕಾದ್ರೆ ಒಂದು ಕಾರಿನಲ್ಲಿ ಇನ್ನೂರು ಕೆ ಜಿ ಸ್ಫೋಟಕ ವಸ್ತುಗಳನ್ನು ಸಂಗ್ರಹಿಸಿ, ಮೊದಲನೇದು ಇನ್ನೂರು ಕೆ ಜಿ ಸ್ಫೋಟಕ ಸಾಮಗ್ರಿ ಹೆಂಗ ಬಂತು? ಅದು ಪಕ್ಕದ ದೇಶದಿಂದಲೇ ಬಂದಿದ್ದರೂ ಕೂಡ ಪುಲ್ವಾಮಾ ತನಕ ತಲುಪಿದ್ದು ಹೇಗೆ? ಒಂದು ಕಾರಿನಲ್ಲಿ ತುಂಬಿಕೊಂಡು ಆ ಕಾರು ಆಸುಪಾಸಿನಲ್ಲಿ ಓಡಾಡ್ತಿದ್ರು ಕೂಡ ಗಮನಕ್ಕೆ ಬರದೆ ಹೋದದ್ದು ಹೇಗೆ? ಈ ವಿಷಯಗಳ ಬಗ್ಗೆ ಬೇಹುಗಾರಿಕೆ ವೈಫಲ್ಯ ಆಗಿಲ್ವಾ ಅನ್ನುವ ಪ್ರಶ್ನೆಯನ್ನ ಕೇಳಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಜೂನ್ ಇಪ್ಪತ್ತಾರನೇ ತಾರೀಕು ತಮ್ಮ ಸರ್ಕಾರದ ಉಪಗೃಹ ಮಂತ್ರಿ ಕಿರಣ್ ರೆಡ್ಡಿಯವರು ಇದರಲ್ಲಿ ಯಾವುದೇ ಬೇಹುಗಾರಿಕೆ ವೈಫಲ್ಯ ಆಗಿಲ್ಲ ಅಂತೇಳಿ ತಿಪ್ಪೆ ಸಾರಿಸುವಂತಹ, ಯೋಧರ ಜೀವಕ್ಕೆ ಬೆಲೆಯನ್ನೇ ಕೊಡದಂತಹ ಅತ್ಯಂತ ನಿರ್ಲಕ್ಷ್ಯವಾದಂತಹ ಉತ್ತರವನ್ನ ಸಂಸತ್ತಿನಲ್ಲಿ ನೀಡಿದ್ದಾರೆ. ಯಾತಕ್ಕೆ ಇದನ್ನು ನಂಬಲಿಕ್ಕೆ ಅಸಾಧ್ಯವಾದದ್ದು ಅಂದ್ರೆ, ಈ ರೀತಿಯಾದಂತಹ ಒಂದು ಕ್ಯಾರವಾನ್, ಒಂದು ಯೋಧರ ಒಂದು ಗುಂಪು ಎಪ್ಪತ್ತು ವಾಹನಗಳಲ್ಲಿ ಜಮ್ಮುವಿನಿಂದ ಕಾಶ್ಮೀರಕ್ಕೆ ಹೊರಟಿದ್ದಾರೆ ಅಂದ್ರೆ, road opening party R O P ಅಂತ ಅಂದ್ಬಿಟ್ಟು ಇವ್ರಿಗಿಂತ ಒಂದು ಕಿಲೋಮೀಟರ್ ಮುಂಚೆ ಹೋಗ್ಬಿಟ್ಟು ರೋಡಲ್ಲೆಲ್ಲವೂ ಕೂಡ ಸರಿ ಇದೆಯಾ ಅಂತ ಪರಿಶೀಲಿಸಬೇಕು. ಜೊತೆಗೆ ಇಡೀ ಈ ವಲಯದ ಸುರಕ್ಷತೆಯ ಜವಾಬ್ದಾರಿ ಹೊಂದಿರುವ ರಾಷ್ಟ್ರೀಯ ರೈಫಲ್ಸ್ ಅನ್ನುವಂತಹ ಮತ್ತೊಂದು ಅರೆಸೇನಾ ಪಡೆ ಈ ವೆಹಿಕಲ್ ಓಡೋ ದಾರಿನಲ್ಲಿ ಹೋಗುವಂತಹ ಎರಡು ಕಿಲೋಮೀಟರ್ ಸುತ್ತಳತೆನಲ್ಲಿ ಯಾವುದೇ ಬಗೆಯ ಭಯೋತ್ಪಾದಕ ಕೃತ್ಯಗಳ ಸಾಧ್ಯತೆಯ ಬಗ್ಗೆ ಪರಿಶೀಲನೆ ಮಾಡಿ ಸ್ಯಾನಿಟೈಸ್ ಮಾಡಬೇಕು. ಇಲ್ಲ ಆ ಥರದ್ದೇನು ಇಲ್ಲ ಅಂತೇಳಿ ಸ್ಯಾನಿಟೈಸ್ ಮಾಡಬೇಕು. ಹಾಗೂ ಎರಡು ಕಿಲೋಮೀಟರ್ ಸುತ್ತಳತೆಯ ಒಳಗಡೆ ಯಾವುದೇ ಅನಿರೀಕ್ಷಿತವಾದಂಥ ವಾಹನಗಳಾಗಲಿ ಜನಗಳಾಗಲಿ ಬರಬಾರ್ದು ಅಂತ ಅದಕ್ಕೆ ಒಂದು ಪಹರೆಯನ್ನ ಕೊಡಬೇಕು. ಇದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಆಪರೇಷನ್ ಪ್ರೊಸೀಜರ್. ಈ ಥರದ ಕ್ಯಾರವಾನ್ಗಳು ಹೊರಟ್ರೆ ಅನುಸರಿಸಲೇಬೇಕಾದಂಥ ಕಡ್ಡಾಯ ನಿಯಮಗಳು. ಇದನ್ನ ಅನುಸರಿಸಲಾಯ್ತಾ? ಯಾಕೆ ಈ ಪ್ರಶ್ನೆ ಬರುತ್ತೆ? ಪದೇ ಪದೇ ಹೇಳ್ತಿರೋ ಹಾಗೆ ಇನ್ನೂರು K G R D X ಅನ್ನ ಹೊಂದಿರುವಂತಹ ಒಂದು ಕಾರು ಈ ರಸ್ತೆಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದ ಸುತ್ತ ಅದು ಬಂದು ಅಪ್ಪಳಿಸಿದೆ ಅಂತಂದ್ರೆ ರಾಷ್ಟ್ರೀಯ ರೈಫಲ್ಸ್ ಅವರ ನಿಗರಾಣಿಯನ್ನ ದಾಟ ಬಂದಿದೆ ಅಂತ ತಾನೇ ಅರ್ಥ, ರೋಡ್ ಮೇಲೆ ತಾನೇ ಬಂದಿದೆ ಅಂತ ಅರ್ಥ, ಕಾಡಿಂದ ಬಂದಿದ್ದಲ್ಲ. ಹಾಗಿದ್ದ ಮೇಲೆ ರಾಷ್ಟ್ರೀಯ ರೈಫಲ್ಸು ಅಥವಾ ಬೇಹುಗಾರಿಕೆ ಇಂಟೆಲಿಜೆನ್ಸು ಇದು ಫೇಲ್ಯೂರ್ ಆಗಿದೆ ಅಲ್ವಾ? ಫೇಲ್ಯೂರ್ ಆಗಿಲ್ಲ ಅಂತ ಹೇಳ್ತಾ ನೀವು ಯಾತಕ್ಕೆ ಈ ಫೇಲ್ಯೂರನ್ನು ಮುಚ್ಚಿಡ್ತಿದ್ದೀರಿ? ಇದು ಮೋದಿಯವರ ಫೇಲ್ಯೂರ್ ಆಗಬೇಕಾಗಿಲ್ಲ, ಮೋದಿಯವರು ಬಂದು ಅದನ್ನೆಲ್ಲ ನೋಡಕ್ಕಾಗೋದಿಲ್ಲ. ಆದರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಯಾತಕ್ಕೆ ಫಾಲೋ ಮಾಡಿಲ್ಲ ಅಂತ ಹೇಳಿ ಆ ಪ್ರೊಸೀಜರ್ನ ಫಾಲೋ ಮಾಡದೇ ಇರುವಂತಹ ಅಧಿಕಾರಿಗಳ ಮೇಲೆ ಅಥವಾ ಅಧಿಕಾರಿ ಗಣದ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಫಾಲೋ ಮಾಡಿಲ್ಲ ಅಂದ್ರೆ ಅದಕ್ಕೆ ಕಾರಣವೇನು, ಅದರಿಂದಿರುವ ಉದ್ದೇಶವೇನು ಅನ್ನೋದನ್ನ ಪರಿಶೀಲಿಸಬೇಕು. ಯಾಕಂದ್ರೆ ಅದರಿಂದ ಇನ್ನೂ ಒಂದು ದೊಡ್ಡ ಭಯೋತ್ಪಾದಕ ಉದ್ದೇಶಗಳಿದ್ರೆ ಅದನ್ನ ನಿಲ್ಲಿಸಬೇಕು. ಅದು ನಾಯಕತ್ವ ಮಾಡಬೇಕಾಗಿರೋ ಆ ಕ್ಷಣದಲ್ಲಿ ನಾಯಕತ್ವದ ನೇರ ಪಾತ್ರ ಇಲ್ದಿರ್ಬೋದು, ಆದರೆ ಆ ನಂತರ ಅದಕ್ಕೆ ಕಾರಣವನ್ನು ಹುಡುಕುವುದರಲ್ಲಿ, ಅಂಥದ್ದು ಪುನರಾವರ್ತನೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸುವುದರಲ್ಲಿ, ನಾಯಕತ್ವ ತೆಗೆದುಕೊಳ್ಳುವಂತಹ ಕ್ರಮಗಳಲ್ಲಿ ನಾಯಕತ್ವಕ್ಕೆ ನಿಜವಾಗಲೂ ದೇಶಭಕ್ತಿ ಇದೆಯಾ, ಪಾರದರ್ಶಕತೆ ಇದೆಯಾ ಅನ್ನುವ ಪ್ರಶ್ನೆ ಗೊತ್ತಾಗುತ್ತೆ. ಆದರೆ ತಾವು ಇದರ ಪ್ರಶ್ನೆಗಳಿಗೆ ಹೋಗ್ದಿರ ಜನರಿಗೆ ಮಣ್ಣೆರಚೋದಕ್ಕೆ ಬೇಹುಗಾರಿಕೆ ವೈಫಲ್ಯವೇ ಆಗಿಲ್ಲ ಅಂತನ್ಬಿಟ್ಟು ಸಾರಾ ಸಗಟು ಘೋಷಿಸ್ಬಿಟ್ರಿ. ಯಾತಕ್ಕೆ ಈ ಪ್ರಶ್ನೆ ಇನ್ನೂ ಮುಖ್ಯವಾಗುತ್ತೆ ಅಂತಂದ್ರೆ, ಆ ಕಾರ್ನಲ್ಲಿ ಇನ್ನೂರು K G R D X ತಂಬ್ಕೊ ತುಂಬಿಕೊಂಡು ಬಂದು ದಾಳಿ ಮಾಡಿ ಭಯೋತ್ತೆ ಮಾ ಭಯೋತ್ಪಾದನೆ ಮಾಡಿ ಎಪ್ ನಲವತ್ತು ಜನ ಯೋಧರ ಬಲಿ ತೆಗೆದುಕೊಂಡಂತ ಯುವಕನ ಹೆಸರು ಆದಿಲ್ ಅಹಮದ್ ಧರ್ ಅಂತೇಳಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಈತ ಈ ಹಿಂದಿನ ಎರಡು ಮೂರು ವರ್ಷಗಳಲ್ಲಿ, ಆತನಿಗೆ ಹದಿನೆಂಟು ಹತ್ತೊಂಬತ್ತು ವರ್ಷ ವಯಸ್ಸು, ಈ ಹಿಂದಿನ ಎರಡು ಮೂರು ವರ್ಷಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮುಂಚೆ ಹದಿನೆಂಟು ಹದಿನೇಳರಲ್ಲಿ ಏಳು ಬಾರಿ ಪೊಲೀಸರ ವಶಕ್ಕೆ ಪೊಲೀಸರು ಆತನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹಲವಾರು ಬಾರಿ ಕಲ್ಲೆಸಿತಿರಬೇಕಾದ್ರೆ ಇನ್ನೆರಡು ಬಾರಿ ಜೈಷೆ ಮೊಹಮ್ಮದ್ ಅನ್ನುವಂತಹ ಸಂಘಟನೆಗೆ ಮಾಹಿತಿಯನ್ನ ಮತ್ತು ಸಾಮಾನು ಸರಂಜಾಮುಗಳನ್ನ ಸಾಗಾಟ ಮಾಡ್ತಿದ್ದ ಅನ್ನುವಂತಹ ಅನುಮಾನದ ಮೇಲೆ ಬಂಧಿಸಲಾಗಿದೆ.
ಏಳು ಸತಿ ಬಂಧಿಸಿದರೂ ಕೂಡ ಯಾವ ಕಾಲಘಟ್ಟದಲ್ಲೂ ಆತನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ತೆಗೆದುಕೊಂಡೋಗಿ ಆತನ ಮೇಲೆ ಕ್ರಮ ಕೈಗೊಂಡಿಲ್ಲ. ಯಾತಕ್ಕೆ ಆತನನ್ನ ಬಿಟ್ರಿ? ಇನ್ನು ಮುಖ್ಯವಾಗಿ ಇದರ ಹಿಂದ್ಗಡೆ ಇರುವಂಥದ್ದು, ಈ ರೀತಿಯಾದಂಥ ಒಂದು ದಾಳಿಯ ಸಾಧ್ಯತೆ ಇದೆ ಅನ್ನೋದನ್ನ ಇಂಟೆಲಿಜೆನ್ಸ್, ಮಿಲಿಟರಿ ಇಂಟೆಲಿಜೆನ್ಸ್ ಮತ್ತು ಅರಸೇನಾ ಪಡೆಗಳ ಇಂಟೆಲಿಜೆನ್ಸು ಜನವರಿ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಫೆಬ್ರವರಿ ಏಳು, ಫೆಬ್ರವರಿ ಎಂಟನೇ ತಾರೀಕು ಕೂಡ ಇದರ ಬಗ್ಗೆ ತನಿಖಾ ಪತ್ರಿಕೋದ್ಯಮ ಮಾಡಿರುವಂತಹ ಫ್ರಂಟ್ ಲೈನ್ನ ವರದಿಗಾರರು ಹೇಳೋದೇನಪ್ಪ ಅಂದ್ರೆ, ಫೆಬ್ರವರಿ ಹದಿನಾಲ್ಕಕ್ಕೆ ಮುಂಚೆ, ಜನವರಿಯಿಂದ ಫೆಬ್ರವರಿ ಹದಿನಾಲ್ಕರ ತನಕ ಈ ತರಹದ ಒಂದು ಸಾಧ್ಯತೆಯ ಬಗ್ಗೆ ಹನ್ನೊಂದು ಮಾಹಿತಿಗಳು, ಹನ್ನೊಂದು ಬಾರಿ ಮುನ್ನೆಚ್ಚರಿಕೆಗಳನ್ನ ಸರ್ಕಾರಕ್ಕೆ ಹಾಗೂ ಸಿ ಆರ್ ಪಿ ಎಫ್ಗೆ ಕೊಡಲಾಗಿತ್ತು. ಜೈಷೆ ಮೊಹಮ್ಮದ್ ಅನ್ನುವಂತಹ ಒಂದು ಭಯೋತ್ಪಾದಕ ಸಂಘಟನೆಯ ನಾಯಕರು ತ್ರಾಲ್, ಪುಲ್ವಾಮ್ನ ಹತ್ತಿರದ ತ್ರಾಲ್ ಅನ್ನುವಂತಹ ಪರಿಸರದಲ್ಲಿ ಓಡಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಹೀಗಾಗಿ ಒಂದು ದೊಡ್ಡ ಸಂಚಿನ ಮುನ್ಸೂಚನೆಯಾಗಿದೆ. ಹೀಗಾಗಿ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ವರದಿ, ಮಾಹಿತಿ ಸರ್ಕಾರಕ್ಕೆ ಇತ್ತು, ಸಿ ಆರ್ ಪಿ ಎಫ್ಗೆ ಇತ್ತು. ಅದರ ಜೊತೆಗೆ ಈ ದಾರ್ ಅನ್ನುವಂತಹ ವ್ಯಕ್ತಿ ಜೈಷೆ ಮೊಹಮ್ಮದ್ಗೆ ಸಹಾಯ ಮಾಡ್ತಿದ್ದಾನೆ ಅನ್ನುವ ಆರೋಪದ ಮೇಲೆ ಏಳು ಬಾರಿ ಪೊಲೀಸರು ವಶಕ್ಕೆ ತಗೊಂಡು ಬಿಟ್ಟಿದ್ದಾರೆ. ಮಾಹಿತಿ ಇದ್ರೂ ಸಿ ಆರ್ ಪಿ ಎಫ್ ಯೋಧರನ್ನ ರಸ್ತೆಯ ಮೇಲೆ ಹೋಗುವುದಕ್ಕೆ ಬಿಡ್ತೀವಿ, ಅವರಿಗೆ ಏರ್ ಲಿಫ್ಟ್ಗೆ ಅವಕಾಶ ಮಾಡಿಕೊಡೋದಿಲ್ಲ. ಮಾಹಿತಿ ಇದ್ದರೂ ಕೂಡ ಸರಿಯಾದಂಥ ಮುನ್ನೆಚ್ಚರಿಕೆಯನ್ನ, ಜಾಗೃತಿಯನ್ನ, ಪಹರೆಯನ್ನ ವಿಧಿಸೋದಿಲ್ಲ. ಮಾಹಿತಿ ಇದ್ದರೂ ಜೈಷೆ ಮೊಹಮ್ಮದ್ನ ಒಬ್ಬ ಸಕ್ರಿಯ ಸದಸ್ಯ ಅಂತ ಗೊತ್ತಿದ್ರು ಈ ಭಯೋತ್ಪಾದಕನನ್ನ ಕಸ್ಟಡಿಗೆ ತೆಗೆದುಕೊಳ್ಳದೆ, ಕಸ್ಟಡಿ ತೆಗೆದುಕೊಂಡಾದ್ಮೇಲೆ ಒಂದು ಸತಿ ಈತನ್ನ ಅರೆಸ್ಟ್ ಮಾಡಿದ್ವಿ ಅಂತ ಸುದ್ದಿ ಬರ್ತದೆ, ಯಾವಾಗ ಈತ ಬಿಡುಗಡೆಯಾದ, ಯಾವಾಗ ಹೊರಗಡೆ ಹೋದ ಅನ್ನೋ ಮಾಹಿತಿ ಇದುವರೆಗೂ ಕೂಡ ಗೊತ್ತಾಗಿಲ್ಲ. ಇವೆಲ್ಲವೂ ದಾಟದಂತೆ ತುಂಬಾ ಮುಖ್ಯವಾಗಿ ಆಘಾತಕಾರಿಯಾಗಿ ಇರುವಂತಹ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ಆಗ ಜಮ್ಮು ಕಾಶ್ಮೀರದ ಗವರ್ನರ್ ಆಗಿದ್ದಂತಹ ಸತ್ಯಪಾಲ್ ಮಲ್ಲಿಕ್ ಅವರು ನಿರಂತರವಾಗಿ ಕಳೆದ ಆರೆಂಟು ತಿಂಗಳಿಂದ ಕೊಡ್ತಿರುವ ಸಂದರ್ಶನದಲ್ಲಿ ಅವರು ಕೊಡ್ತಿರುವಂತಹ ಮಾಹಿತಿಗಳು ನಿಮ್ಮ ಸರ್ಕಾರದ ಬಗ್ಗೆ, ಪುಲ್ವಾಮಾ ಘಟನೆಯ ಬಗ್ಗೆ, ಅದನ್ನು ನೀವು ಬಳಸಿಕೊಂಡ ಬಗ್ಗೆ, ಚುನಾವಣೆಗಾಗಿ ದುರ್ಬಳಕೆ ಮಾಡಿಕೊಂಡ ಬಗ್ಗೆ, ಈ ದೇಶದ ಯೋಧರ ಹುತಾತ್ಮರಾಗಿರೋದ್ರ ಬಗ್ಗೆ ನಿಮಗಿರುವಂತಹ ನಿರ್ಲಕ್ಷ್ಯ ಹಾಗೂ ದೇಶದ್ರೋಹದ ಬಗ್ಗೆ ಅಪಾರ ಪ್ರಶ್ನೆಗಳನ್ನ ಹುಟ್ಟಾಕುತ್ತೆ. ಸತ್ಯಪಾಲ್ ಮಲ್ಲಿಕ್ ಅವರು ಹೇಳ್ತಾರೆ, ಈ ಘಟನೆ ನಡೆದದ್ದು ಫೆಬ್ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ.
ಸರಿಯಾಗಿ ನಾಲ್ಕು ಆಗ ತಾವು ಪ್ರಧಾನಮಂತ್ರಿ ಮೋದಿಯವರು ಕಾರ್ಬೆಟ್ ನ್ಯಾಷನಲ್ ಪಾರ್ಕಲ್ಲಿ ಡಿಸ್ಕವರಿ ಚಾನೆಲ್ಗೆ ಫೋಟೋಶೂಟ್ ಒಂದರಲ್ಲಿ ನಿರತರಾಗಿದ್ರಿ. ಮೂರು ಹತ್ತಕ್ಕೆ ಈ ಘಟನೆ ಸಂಭವಿಸುತ್ತೆ. ನಾಲ್ಕು ಹತ್ತಕ್ಕೆ ಇವರು ಕೊಟ್ಟಂತ ಒಂದು ಸಂದರ್ಶನದಲ್ಲಿ, ಆ ಸಂದರ್ಭದಲ್ಲಾಗಲೇ ವಿಷಯ ಗೊತ್ತಾಗುತ್ತೆ, ಸತ್ಯಪಾಲ್ ಮಲ್ಲಿಕ್ ಅವರು ಆಗ್ಲೇ ಟಿವಿ ಚಾನೆಲ್ಗಳಿಗೆ ಇದು ಬೇಹುಗಾರಿಕೆ ವೈಫಲ್ಯದಿಂದಲೇ ಆಗಿದೆ, ನನಗೆ ಕೇಳಿದ್ರೆ ನಾನೇ ಹೆಲಿಕಾಪ್ಟರ್ ವಿಮಾನಗಳನ್ನ ವ್ಯವಸ್ಥೆ ಮಾಡ್ತಿದ್ದೆ, ಈ ನಿರ್ಲಕ್ಷ್ಯದಿಂದಾಗಿಯೇ ಇಷ್ಟು ದೊಡ್ಡ ಸಿ ಆರ್ ಪಿ ಎಫ್ ಯೋಧರ ಒಂದು ತಂಡ ಎರಡ್ ಸಾವಿರದ ಐನೂರು ಜನ ಎಪ್ಪತ್ತು ವಾಹನಗಳಲ್ಲಿ ರಸ್ತೆಯ ಮಾರ್ಗ ಕ್ರಮಿಸಿದ್ದೇ ತಪ್ಪು, ಇದರಲ್ಲೇ ದೊಡ್ಡ ವೈಫಲ್ಯವಿದೆ ಅಂಥೇಳಿ ಆ ವೈಫಲ್ಯಕ್ಕೆ, ಆ ದುರಂತಕ್ಕೆ ನೇರವಾಗಿ ಉನ್ನತ ಮಟ್ಟದ ಅರಸೇನಾ ಪಡೆಗಳ ಮತ್ತು ಸೈನಿಕ ಅಧಿಕಾರಿಗಳನ್ನೇ ಹೊಣೆ ಮಾಡಿ ಇಂಟರ್ವ್ಯೂಗಳನ್ನು ಕೊಟ್ಟಿದ್ರು. ನಾಲ್ಕು ಹತ್ತಕ್ಕೆ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳ್ತಾರೆ, ನಾಲ್ಕು ಹತ್ತಕ್ಕೆ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ನ ಪರಿಸರದಲ್ಲಿರುವ ಒಂದು ಧಾಬಾದಿಂದ ಸತ್ಯಪಾಲ್ ಮಲ್ಲಿಕ್ ಅವರಿಗೆ ನರೇಂದ್ರ ಮೋದಿ ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇದರ ಬಗ್ಗೆ ನೀನು ಇನ್ನೊಂದು ಹೇಳಿಕೆಯನ್ನು ಕೊಡಬಾರ್ದು, ಶಟಪ್, ಬಾಯಿ ಮುಚ್ಕೊಂಡಿರ್ಬೇಕು, ಇದ್ರ ಬಗ್ಗೆ ಮುಂದೆ ಏನ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ, ಇದ್ರ ಬಗ್ಗೆ ಈ ರೀತಿ ಸೇನಾಧಿಕಾರಿಗಳನ್ನ ಸೇನೆಯನ್ನ ಇದಕ್ಕೆ ಹೊಣೆ ಮಾಡುವಂತಹ ಹೇಳಿಕೆ ನೀನು ಕೊಡಬಾರ್ದು ಅಂತ ನಾಲ್ಕು ಹೊತ್ತಕ್ಕೆ ಎಚ್ಚರಿಕೆಯನ್ನ ಕೊಡ್ ಕೊಡ್ತಾರೆ ಪ್ರಧಾನಿಗಳು ರಾಜ್ಯಪಾಲರಿಗೆ. ಅದಾದ ನಂತರದಲ್ಲೇ ಈ ದೇಶದ ಪ್ರಧಾನಿಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ನೇರವಾಗಿ ಸತ್ಯಪಾಲ್ ಮಲ್ಲಿಕ್ ಅವರಿಗೆ ಫೋನ್ ಮಾಡಿ, ಇದೆಲ್ಲ ಸತ್ಯಪಾಲ್ ಮಲ್ಲಿಕ್ ಅವರು ಅವರ ಇಂಟರ್ವ್ಯೂನಲ್ಲಿ ಹೇಳಿರುವಂತಹ ವಿಷಯಗಳು, ಯಾವ ಕಾರಣಕ್ಕೂ ಇದರ ಬಗ್ಗೆ ಪತ್ರಿಕಾ ಹೇಳಿಕೆ ಕೊಡಬೇಡಿ, ಸ್ವಲ್ಪ ಸುಮ್ಮನಿರಿ, ಸಮಾಧಾನದಿರ್ರಿ ಅಂತ ಹೇಳಿಕೆ ಕೊಡ್ತಾರೆ, ಎಚ್ಚರಿಕೆ ಕೊಡ್ತಾರೆ. ವಿಷಯ ಏನಪ್ಪಾ ಅಂದ್ರೆ, ಇದಾದ ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರ ಆ ಫೆಬ್ರವರಿ ಹದಿನಾಲ್ಕರ ಮೂರು ಗಂಟೆಗೆ ಈ ದುರಂತ ನಡೆದಿದೆ. ನಾಲ್ಕು ಗಂಟೆಗೆ ಈಗಾಗ್ಲೇ ಸತ್ಯಪಾಲ್ ಮಲ್ಲಿಕ್ ಅವರ ಹೇಳಿಕೆಯ ಪ್ರಕಾರನೇ ನಾಲ್ಕು ಗಂಟೆಗೆ ಈಗಾಗ್ಲೇ ವಿಷಯ ಗೊತ್ತಾಗಿದೆ ನರೇಂದ್ರ ಮೋದಿ ಅವರಿಗೆ. ಐದು ಗಂಟೆಗೆ ರುದ್ರಪುರ್ ಅನ್ನುವಂತಹ ಒಂದು ಕಡೆ ಏನೊಂದು ಜನಸಮ್ಮೇಳನ ನಡೀತಿತ್ತು, ಅದಕ್ಕೆ ಇವರು ಟೆಲಿಫೋನ್ ಮೂಲಕ ಭಾಷಣ ಮಾಡ್ತಾರೆ. ಆ ಭಾಷಣದಲ್ಲಿ ಎಲ್ಲೂ ಕೂಡ ಈ ಒಂದು ದುರಂತದ ಬಗ್ಗೆ ಪ್ರಸ್ತಾಪವೇ ಮಾಡಲ್ಲ. ಆರೂವರೆ ಆರು ಮುಕ್ಕಾಲು ಅನ್ನೋ ಸುಮಾರಿಗೆ ಕಾರ್ಬೆಟ್ ನ್ಯಾಷನಲ್ ಪಾರ್ಕಿಂದ ಹೊರಗಡೆ ಬಂದ ಮೇಲೆ ಒಂದು ಟ್ವಿಟರ್ ಮೂಲಕ ತಮ್ಮ ಸಂತಾಪವನ್ನು ಸೂಚಿಸ್ತಾರೆ. ಇದು ತಮ್ಮ ವ್ಯಕ್ತಿತ್ವದ ಬಗ್ಗೆ, ನಿಮಗೆ ದೇಶದ ಬಗ್ಗೆ ಇರುವ ಆಸಕ್ತಿಯ ಬಗ್ಗೆ, ದೇಶಭಕ್ತಿಯ ಬಗ್ಗೆ, ಯೋಧರು ಮರಣಿಸಿರುವ ಬಗ್ಗೆ ತಮಗಿರುವ ಧೋರಣೆಯ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ. ಯಾಕಂದ್ರೆ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳಿರುವ ಯಾವೊಂದು ಹೇಳಿಕೆಯನ್ನು ಕೂಡ ತಾವಾಗ್ಲಿ ತಮ್ಮ ಸರ್ಕಾರವಾಗ್ಲಿ ಇದುವರೆಗೂ ಅದು ಸುಳ್ಳು ಅಂತ ಹೇಳಿಲ್ಲ. ಬದಲಿಗೆ ಈ ತರ ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ ಅವ್ರ ಮೇಲೆ ಸಿ ಬಿ ಐ ರೈಡ್ಗಳನ್ನ ಮಾಡಿಸಿದ್ದೀರಿ, ನಿರೀಕ್ಷಿತವೇ, ಅದಕ್ಕೆ ಅವ್ರು ಸಿದ್ಧರೂ ಆಗಿದ್ರು. ಆದರೆ ಇಲ್ಲ, ಅವ್ರು ಹೇಳಿದ ತಪ್ಪು, ಅವೆಲ್ಲ ಸುಳ್ಳು ಅಂತ ನೀವು ಯಾರೂ ಹೇಳಿಲ್ಲ, ಸರ್ಕಾರವೂ ಹೇಳಿಲ್ಲ, ಪ್ರಧಾನಿಗಳು ಹೇಳಿಲ್ಲ, ಅಜಿತ್ ದೋವಲ್ ಅವರು ಕೂಡ ಹೇಳಿಲ್ಲ. ಅಂದ್ರೆ ಮೂರು ಗಂಟೆಗೆ ನಿಮಗೀಗಾಗಲೇ ಗೊತ್ತಾಗಿದ್ದರು, ಆರು ಗಂಟೆಯ ತನಕ ಇಂಥ ದೇಶವೇ ದಿಗ್ಭ್ರಾಂತವಾಗುವಂತಹ ದುರಂತ ಸಂಭವಿಸಿದ್ರು. ಕಾರ್ಬೆಟ್ ನ್ಯಾಷನಲ್ ಪಾರ್ಕಲ್ಲೇ ಯಾಕಿದ್ರಿ? ಇದು ಒಬ್ಬರು ಪ್ರಧಾನಿ ನಡೆದುಕೊಳ್ಳುವ ರೀತಿಯ ನೀತಿಯ. ಎರಡನೇದು, ದುರಂತಕ್ಕೆ ನೀವು ಕಾರಣರೋ ಅಲ್ವೋ? ದುರಂತ ಸಂಭವಿಸಿದೆ, ಸಂಭವಿಸಾದ ಮೇಲೆ ಅದನ್ನ ಚುನಾವಣಾ ಪ್ರಯೋಜನಗಳಿಗೆ ಬಳಸಿಕೊಳ್ಳುವುದಕ್ಕಾಗಿ ಇಡೀ ಸೇನೆಯ ಅಧಿಕಾರಿಗಳ ಅಥವಾ ಸಂಬಂಧಪಟ್ಟ ಮಂತ್ರಿಗಳ ನಿರ್ಲಕ್ಷ್ಯವನ್ನ ಸಂಪೂರ್ಣವಾಗಿ ಮುಚ್ಚಿ ಹಾಕಿ ಅದನ್ನ ನಿಮ್ಮ ಚುನಾವಣಾ ಪ್ರಯೋಜನಕ್ಕೆ ಬಳಸಿಕೊಳ್ಳುವ ಸಂಚು ರೂಪಿಸುವುದಿದೆಯಲ್ಲ, ಅದು ಯೋಜನೆಯಲ್ಲ, ಸಂಚು. ಇದು ನಿಜಕ್ಕೂ ಒಬ್ಬ ದೇಶಭಕ್ತ ಪ್ರಧಾನಿ ನಡೆದುಕೊಳ್ಳುವ ರೀತಿಯ. ಇದಾಗ ಐದು ವರ್ಷ ಆಗಿದೆ. ಇದರ ನಡುವೆ ದವೀಂದರ್ ಸಿಂಗ್ ಅಂತ ಹೇಳಿ ಒಬ್ಬ ಡಿ ಎಸ್ ಪಿ ಬಂಧನ ಆಗುತ್ತೆ. ಆ ಡಿ ಎಸ್ ಪಿ ಪುಲ್ವಾಮಾದ ಆಸುಪಾಸಿನಲ್ಲಿ ಆಸುಪಾಸಿನ ಜವಾಬ್ದಾರಿ ಹೊಂದಿದ್ದಂಥ ವ್ಯಕ್ತಿ. ಆತ ಒಂದು ಕಾರಿನಲ್ಲಿ ಇಬ್ಬರು ಪಾಕಿಸ್ತಾನಿ ಮೂಲದ ಉಗ್ರಗಾಮಿಗಳನ್ನ ಗಡಿ ದಾಟಿಸುವ ಸಂದರ್ಭದಲ್ಲಿ ಕಾಶ್ಮೀರದ ಪೊಲೀಸರ ವಶಕ್ಕೆ ಸಿಲುಕಿ ಬಂಧನಕ್ಕೊಳಗಾಗ್ತಾರೆ. ದವೀಂದರ್ ಸಿಂಗ್ ಅವಾಗ, ಇಲ್ಲ, ನನ್ನನ್ನು ಬಂಧಿಸಬೇಡಿ, ನನಗೆ ದೆಹಲಿ ಮಾಲೀಕರ ಆದೇಶವಿದೆ, ನಿಮಗೆ ಇದರಿಂದ ತುಂಬಾ ತಾಪತ್ರಯ ಆಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾರೆ. ಅದಾದ್ಮೇಲೆ ಇದುವರ ತನಕ ದವೀಂದರ್ ಸಿಂಗ್ ಮೇಲಿನ ಕೇಸ್ ಏನಾಯ್ತು, ಅವ್ರ ಹೇಳಿಕೆ ಏನ್ ಕೊಟ್ರು, ಆ ಇಬ್ಬರು ಉಗ್ರಗಾಮಿಗಳು ಯಾರು, ಇವ್ರು ಗಡಿ ದಾಟಿಸ್ತಿದ್ದವರು, ಯಾತಕ್ಕಾಗಿ ಒಬ್ಬ ಕಾರ್ಯನಿರತ ಡಿ ಸಿ ಪಿ ಪಾಕಿಸ್ತಾನಿ ಉಗ್ರರಿಗೆ ಶೆಲ್ಟರ್ ಕೊಟ್ಟು ಗಡಿ ದಾಟಿಸ್ತಿದ್ದ, ಯಾತಕ್ಕೆ ಆ ದವೀಂದರ್ ಸಿಂಗ್ ಇದೇ ಪುಲ್ವಾಮಾದ ಆಸುಪಾಸಿನಲ್ಲಿ ಭದ್ರತಾ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊಂದಿದ್ದ? ಈ ಎಲ್ಲ ಪ್ರಶ್ನೆಗಳು, ಇವೆಲ್ಲಕ್ಕೂ ಕೂಡ ಈ ದೇಶ ನಿಮ್ಮಿಂದ ವಿವರವಾದ ಉತ್ತರಗಳನ್ನು ನಿರೀಕ್ಷಿಸುತ್ತೆ ಪ್ರಧಾನಿಗಳೇ. ಯಾಕಂದ್ರೆ ಸಂದರ್ಭವೂ ಹೇಗಿದೆ, ಪುಲ್ವಾಮಾ ಆಗುವುದಕ್ಕೆ ಮುಂಚೆ ಇಡೀ ಎರಡು ವರ್ಷಗಳ ಕಾಲ ದೇಶಾದ್ಯಂತ ರೈತರು, ಕಾರ್ಮಿಕರು, ಆದಿವಾಸಿಗಳು, ವಿದ್ಯಾರ್ಥಿಗಳು ನಿಮ್ಮ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟವನ್ನ ಮಾಡ್ತಿದ್ರು.
ಫೆಬ್ರವರಿಗೆ ಕೇವಲ ಎರಡು ಮೂರು ತಿಂಗಳ ಮುಂಚೆ ನಡೆದಂಥ ಚುನಾವಣೆಯಲ್ಲಿ ಛತ್ತೀಸ್ಗಢಲ್ಲಿ, ರಾಜಸ್ಥಾನಲ್ಲಿ, ಮಧ್ಯಪ್ರದೇಶದಲ್ಲಿ ತಮ್ಮ ಸರ್ಕಾರ, ತಮ್ಮ ಪಕ್ಷ ಚುನಾವಣೆಯಲ್ಲಿ ಸೋತಿತ್ತು. ಹೀಗಾಗಿ ಒಂದು ದೊಡ್ಡ ಬದಲಾವಣೆಯಾಗದೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ತಾವು ಗೆಲ್ಲುವ ಅವಕಾಶವೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಪುಲ್ವಾಮಾ ಸಂಭವಿಸುತ್ತೆ. ಪುಲ್ವಾಮಾ ಸಂಭವಿಸಿದ ತಕ್ಷಣ ಕೇವಲ ಹತ್ತು ದಿವಸದಲ್ಲಿ ನೀವು ಬಾಲಾಕೋಟ್ನಲ್ಲಿ ನುಗ್ಗಿ ಅವರನ್ನ ಸದೆ ಬಡಿತೀವಿ ಅಂತೇಳಿ ಅದರ ಬಗ್ಗೆ ನೂರಾರು ಸ್ವತಂತ್ರ ಪತ್ರಕರ್ತರ ವರದಿಗಳ ಪ್ರಕಾರ ನೀವು ಮಾಡಿದಂಥ ಬಾಲಾಕೋಟ್ ದಾಳಿಯಿಂದ ಒಬ್ಬ ಉಗ್ರಗಾಮಿಯೂ ಸಹ ಇರಲಿಲ್ಲ. ಇನ್ಫ್ಯಾಕ್ಟ್ ಉಗ್ರಗಾಮಿ ತಾಣ ಏನಿತ್ತು ಅಂತ ಹೇಳಿದ್ರೆ ಅದರಿಂದ ಮುನ್ನೂರು ಅಡಿ ದೂರದಲ್ಲೇ ನೀವು ಎಸೆದಂಥ ಬಾಂಬುಗಳು ಬಿದ್ದು, ಬದಲಿಗೆ ನಮ್ಮದೇ ಒಬ್ಬ ಸೇನಾಧಿಕಾರಿ ಅವರ ವಶಕ್ಕೆ ಹೋಗಿ ಆಮೇಲೆ ಅವರು ಬಿಡುಗಡೆ ಮಾಡಿದ್ರು. ಅದೆಲ್ಲ ಇರಲಿ, ಆದರೆ ಚುನಾವಣೆಗೆ ನೀವು ಅದನ್ನು ಬಳಸ್ಕೊಂಡಂಥ ರೀತಿ, ನೀವು ಇನ್ನು ನೀವು ಓಟ್ ಹಾಕ್ಬೇಕಾಗಿರೋದು ಪುಲ್ವಾಮಾದಲ್ಲಿ ಹುತಾತ್ಮರಾದವ್ರಿಗೆ ಅಂತೇಳಿ ಸೇನೆಯನ್ನ ಚುನಾವಣೆಗೆ ಬಳಸ್ಕೊಳ್ಳಬಾರದು ಅಂತ ಸ್ಪಷ್ಟವಾದಂಥ ಚುನಾವಣಾ ಆಯೋಗದ ನಿರ್ದೇಶನವಿದ್ದರೂ ಕೂಡ ಅದನ್ನ ಬಳಸ್ಕೊಂಡ್ರಿ. ಚುನಾವಣಾ ಆಯೋಗ ಕಣ್ಮುಚ್ಕೊಂಡು ನಿದ್ದೆ ಮಾಡ್ತಾ ಅದನ್ನ ನಿಮ್ಗೆ ಅವಕಾಶ ಮಾಡಿಕೊಡ್ತು. ಪುಲ್ವಾಮಾ ನಡೆದಿರಲಿಲ್ಲ ಅಂದ್ರೆ ಚುನಾವಣೆಯಲ್ಲಿ ನಿಮ್ಮ ಗೆಲುವು ಅನುಮಾನಾಸ್ಪದವಾಗಿತ್ತು. ಪುಲ್ವಾಮಾ ನಡೆದ್ರಿಂದ ಅದನ್ನು ನೀವು ಬಳಸಿಕೊಂಡು ಚುನಾವಣೆಯನ್ನ ಗೆದ್ರಿ. ಅದಾದ ನಂತರದಲ್ಲಿ ಪುಲ್ವಾಮಾದ ಬಗ್ಗೆ ಈ ಎಲ್ಲ ಮೂಲಭೂತ ಪ್ರಶ್ನೆಗಳನ್ನ ಬದಿಗೆ ಸರಿಸ್ತಿದ್ದೀರಿ. ಆದ್ದರಿಂದ ಪ್ರಧಾನಿಗಳೇ, ನೇಷನ್ ವಾಂಟ್ಸ್ ಟು ನೋ, ಏನನ್ನ ಮುಚ್ಚಿಡ್ತಿದ್ದೀರಿ ಪುಲ್ವಾಮಾದಲ್ಲಿ? ದೇಶಭಕ್ತರೇ, ಪ್ರಧಾನಿಯನ್ನ ಈ ಪ್ರಶ್ನೆಯನ್ನ ಕೇಳಲಿಲ್ಲ ಅಂದ್ರೆ, ಮಾತೆತ್ತಿದ್ರೆ ಯಾವುದೇ ಪ್ರಶ್ನೆ ಕೇಳಿದ್ರು ಗಡಿನಲ್ಲಿ ಸೈನಿಕರು ಜೀವದ ಹಂಗು ತೊರೆದು ಹೋರಾಟ ಮಾಡ್ತಿರ್ಬೇಕಾದ್ರೆ ನಾವು ಹೀಗೆಲ್ಲ ಮಾಡೋದು ಸರಿಯಾ ಅಂತ ಅಂದ್ಬಿಟ್ಟು ಮಾತೆತ್ತಿದ್ರೆ ಸೈನಿಕರ ಪ್ರಶ್ನೆ ಎತ್ತುವ ನೀವು ನಲವತ್ತು ಜನ ಯೋಧರು ಕಾರಣವೇ ಇಲ್ಲದೆ ನಿರ್ಲಕ್ಷ್ಯದಿಂದ ಚುನಾವಣೆಯ ಉದ್ದೇಶದಿಂದ ಬಲಿಯಾಗಿದ್ದ ಪಕ್ಷದಲ್ಲಿ ಅದಕ್ಕೆ ಕಾರಣರಾದವ್ರನ್ನ ದೇಶದ್ರೋಹಿಗಳು ಅಂತ ಕರಿಬೇಕಾದದ್ದು ನಿಜವಾದ ದೇಶಭಕ್ತರ ಎಲ್ಲ ಕರ್ತವ್ಯವೂ ಅಲ್ಲವೇ? ಪ್ರಧಾನಿಗಳೇ, ನೀವು ಕೂಡ ನಿಜವಾದ ದೇಶಭಕ್ತರೇ ಆಗಿದ್ದರೆ ಈ ಪ್ರಶ್ನೆಗಳಿಗೆ ನೀವು ಮುಂದೆ ನಿಂತು ಉತ್ತರ ಕೊಡಬೇಕಾಗತ್ತೆ. Because the nation wants to know. ನಮಸ್ಕಾರ.